SSLC ವಿದ್ಯಾರ್ಥಿಗಳೇ, ಇವತ್ತು ನಿಮ್ಮ SSLC ಫಲಿತಾಂಶ ಪ್ರಕಟಗೊಳ್ಳುತ್ತೆ. ಎಲ್ಲರೂ ಕೂಡ ತುಂಬ ಎಕ್ಸೈಟ್ ಆಗಿ ಕಾಯ್ತಾ ಇದ್ದೀರಾ ನಿಮ್ಮ ಫಲಿತಾಂಶಕ್ಕೆ. ನಾನು ಕೂಡ ಅಷ್ಟೇ ತುಂಬ ಕ್ಯೂರಿಯಸ್ ಆಗಿದ್ದೀನಿ, ಎಷ್ಟು ಪರ್ಸೆಂಟೇಜನ್ನು ತೆಗಿತೀರಾ ನೀವು ಅಂತ ಹೇಳಿ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಕನ್ನಡ ವಿಷಯದಲ್ಲಿ ಎಷ್ಟು ಮಾರ್ಕ್ಸನ್ನು ತೆಗೆದುಕೊಂಡಿದ್ದೀರಾ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ತುಂಬಾ ಕುತೂಹಲಳಾಗಿದ್ದೀನಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋನಲ್ಲಿ ರಿಸಲ್ಟ್ ಡೇ ನೀವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಹೇಳ್ತೀನಿ. ಮೊದಲನೇದಾಗಿ ನಾನು don't do this things ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಿದ್ರೆ ಏನೇನನ್ನ ನೀವು ಇವತ್ತು ಮಾಡಬಾರ್ದು ಅಂತ ಹೇಳಿದ್ರೆ, ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ don't be panic, hope for the best. Result ದಿನ ಸಾಕಷ್ಟು ವಿದ್ಯಾರ್ಥಿಗಳು ತುಂಬ ಟೆನ್ಷನ್ ಆಗ್ಬಿಡ್ತೀರಾ. ಆ ರೀತಿ ಟೆನ್ಷನ್ ಆಗೋದಕ್ಕೆ ಹೋಗಬೇಡಿ, ಕಾಮ್ ಆಗಿರಿ. ಯಾಕಂದರೆ ಪರೀಕ್ಷೆ ಈಗಾಗಲೇ ಆಗೋಗಿದೆ, ವ್ಯಾಲ್ಯೂಯೇಷನ್ ಆಗೋಗಿದೆ, ನಿಮಗೆ ಏನು ಅಂಕಗಳು ಬರಬೇಕು ಆ ಅಂಕಗಳು ಬಂದಿರುತ್ತೆ. ಇವತ್ತು ನೀವು ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಆದಷ್ಟು ಕಾಮ್ ಆಗಿ ಇರಿ ಅಂತ ಹೇಳಿ ನಾನು ಫಸ್ಟ್ ಹೇಳ್ತೀನಿ. ನೆಕ್ಸ್ಟು ಏನು ಅಂತ ಹೇಳಿದ್ರೆ, ರಿಸಲ್ಟ್ ದಿನ ತುಂಬ ಟೆನ್ಷನ್ ಇರುತ್ತೆ ಅಂತ ಹೇಳಿ ಸಾಕಷ್ಟು ವಿದ್ಯಾರ್ಥಿಗಳು ನಿಮ್ಮ ಬ್ರೇಕ್ಫಾಸ್ಟನ್ನು, ಮೀಲ್ಸನ್ನು ಸ್ಕಿಪ್ ಮಾಡ್ತೀರಾ. ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ರಿಸಲ್ಟ್ ಅದ್ರ ಪಾಡಿಗೆ ಅದು ಬರ್ತಾ ಇರುತ್ತೆ. ಆದರೆ ಏನಕ್ಕೆ ಊಟ ತಿಂಡಿ ಬಿಡಬೇಕು ಅಲ್ವಾ? ನೀಟಾಗಿ ಹೊಟ್ಟೆ ತುಂಬ ತಿಂದು ರಿಸಲ್ಟನ್ನು ನೋಡೋದಕ್ಕೆ ಕೂತ್ಕೊಳ್ಳಿ. ಹಾಗೆಯೇ ನಂತರ ಏನು ಅಂತ ಹೇಳಿದ್ರೆ, don't think negative. ಅಂದರೆ ವಿದ್ಯಾರ್ಥಿಗಳು ಏನು ಮಾಡ್ತೀರಾ, ರಿಸಲ್ಟ್ ಬರೋದಕ್ಕಿಂತ ಮುಂಚೆನೆ ನನಗೆ ಆ ಒಂದು ಸಬ್ಜೆಕ್ಟಲ್ಲಿ ಕಡಿಮೆ ಮಾರ್ಕ್ಸ್ ಬರ್ಬೋದು, ಅಥವಾ ನಾನು ಏನಾದರೂ ಈ ಸಬ್ಜೆಕ್ಟಲ್ಲಿ ಕಡಿಮೆ ಮಾರ್ಕ್ಸ್ ತೆಗೆದುಕೊಂಡ್ಬಿಟ್ಟಿದ್ರೆ, ಫೇಲ್ ಆಗಿಬಿಟ್ಟಿದ್ರೆ, ಈ ರೀತಿ ನೆಗೆಟಿವ್ ಥಾಟ್ಸನ್ನು ನಿಮ್ಮ ಮೈಂಡಿನಿಂದ ತೆಗೆದುಹಾಕಿ ಆದಷ್ಟು ನಿಮ್ಮ ಸುತ್ತ ಪಾಸಿಟಿವ್ ವೈಬ್ಸ್ ಇರೋ ಥರ ನೋಡ್ಕೊಳ್ಳಿ. ಇದಾದ ನಂತರ ಏನು ಮಾಡಬೇಕು, ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬರ್ತಕ್ಕಂತಹ ಸಂದರ್ಭದಲ್ಲಿ ಕೆಲವೊಮ್ಮೆ ಸರ್ವರ್ ಬ್ಯುಸಿ ಇರೋದ್ರಿಂದ ಏನಾಗುತ್ತೆ, ನಿಮ್ಮ ರಿಸಲ್ಟ್ ಬರ್ತಕ್ಕಂಥದ್ದು ಸ್ವಲ್ಪ ವಿಳಂಬ ಆಗುತ್ತೆ. ಆ ಸಂದರ್ಭದಲ್ಲಿ ನೀವು ತಾಳ್ಮೆಯನ್ನು ಕಳೆದುಕೊಳ್ಬಾರ್ದು. ಏನಿದು ಇನ್ನ ನನ್ನ ರಿಸಲ್ಟೇ ಬಂದಿಲ್ವಲ್ಲ ಅಂತ ಹೇಳಿ ತಾಳ್ಮೆಗೆಡದೆ ಮತ್ತೊಮ್ಮೆ ನೀವು ಪುನಃ ಪ್ರಯತ್ನವನ್ನ ಪಡಬೇಕಾಗತ್ತೆ. ರಿಸಲ್ಟ್ ಬಂದ ನಂತರ ನಿಮ್ಮ ಪರ್ಸೆಂಟೇಜನ್ನು ನೋಡಿ, ಆ ಪರ್ಸೆಂಟೇಜನ್ನು ನೋಡಿಬಿಟ್ಟು ನಿಮ್ಗೇನಾದರೂ ಇನ್ನೂ ಅಂಕಗಳು ಬರಬೇಕು ಅಂತ ಹೇಳಿ ಕಾನ್ಫಿಡೆನ್ಸ್ ಇದ್ದರೆ ನೀವು ಏನು ಮಾಡಬೇಕು, ಮರುಮೌಲ್ಯಮಾಪನಕ್ಕೆ ಅಥವಾ ರೀಕೌಂಟಿಂಗಿಗೆ ನೀವು ಅಪ್ಲೈ ಮಾಡ್ಬೋದಾಗಿದೆ. ಅದ್ರ ಬದಲು ರಿಸಲ್ಟ್ ಬಂದ ನಂತರ ನಿಮಗೆ ಕಡಿಮೆ ಅಂಕಗಳು ಬಂತು ಅಂತ ಹೇಳಿ ನಿಮ್ಮ ಸ್ಕೂಲ್ನ ಬ್ಲೇಮ್ ಮಾಡ್ತಕ್ಕಂಥದ್ದು, ನಿಮ್ಮ ಟೀಚರ್ಸ್ನ ಬ್ಲೇಮ್ ಮಾಡ್ತಕ್ಕಂಥದ್ದು, ಹಾಗೆಯೇ ಇವ್ಯಾಲ್ಯೂಯೇಟರ್ನ ಬ್ಲೇಮ್ ಮಾಡ್ತಕ್ಕಂಥದ್ದು, ದಯವಿಟ್ಟು ಈ ಕೆಲಸವನ್ನು ಮಾಡಬೇಡಿ. ಇದಾದ ನಂತರ ರಿಸಲ್ಟ್ ಬಂದ ಮೇಲೆ ನೀವು don't compare your result with your friends. ಅಂದರೆ ಸಾಕಷ್ಟು ವಿದ್ಯಾರ್ಥಿಗಳು ಅವ್ರು ಚೆನ್ನಾಗಿ ಓದ್ತಿರ್ಲಿಲ್ಲ, ಅವ್ರದ್ದು ನೋಡು ಪರ್ಸೆಂಟೇಜ್ ನನಗಿಂತ ಚೆನ್ನಾಗಿ ಬಂದ್ಬಿಟ್ಟಿದೆ, ಸೊ ಈ ಥರ ನಿಮ್ಮ ರಿಸಲ್ಟನ್ನು ಕಂಪೇರ್ ಮಾಡೋಕ್ಕೆ ಹೋಗ್ಬೇಡಿ. ಅದರಲ್ಲೂ ಈ ವಿಷಯದಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ಪೇರೆಂಟ್ಸ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಮಗುವಿನ ರಿಸಲ್ಟನ್ನು ಬೇರೆ ನಿಮ್ಮ ರಿಲೇಟಿವ್ ಇರ್ಬೋದು ಅಥವಾ ನೈಬರ್ಸ್ ಇರ್ಬೋದು, ಅವರ ರಿಸಲ್ಟ್ ಜೊತೆ ಕಂಪೇರ್ ಮಾಡಿ ಮಾತಾಡಬೇಡಿ. ಒಬ್ಬೊಬ್ಬ ವಿದ್ಯಾರ್ಥಿಯ IQ ಒಂದೊಂದು ಥರ ಇರುತ್ತೆ, ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ವಿಭಿನ್ನ. ಹಾಗಾಗಿ ನಿಮ್ಮ ಮಗುವಿನ ರಿಸಲ್ಟ್ ಏನು ಬಂದಿದೆಯೋ ಅದಕ್ಕೆ ಸಂತೋಷ ಪಡಿ. ರಿಲೇಟಿವ್ಸ್ ಮಾತು ಕೇಳ್ತಕ್ಕಂಥದ್ದು, ನೈಬರ್ಸ್ ಮಾತು ಕೇಳ್ತಕ್ಕಂಥದ್ದು ದಯವಿಟ್ಟು ಇದನ್ನು ಮಾಡಬೇಡಿ. ಕೊನೆಯದಾಗಿ ಏನು ಅಂತ ಹೇಳಿದ್ರೆ, SSLC result ಬಂತು. ರಿಸಲ್ಟ್ ಆದಮೇಲೆ ಯಾರಾದರೂ ವಿದ್ಯಾರ್ಥಿಗಳು ಒಂದು ಸಬ್ಜೆಕ್ಟ್ನಲ್ಲಿ ಕಡಿಮೆ ಅಂಕ ತೆಗೆದುಕೊಂಡಿರ್ತೀರಾ ಅಥವಾ ಫೇಲ್ ಆಗಿದ್ದೀರಾ ಅಂತಾನೆ ಇಟ್ಕೊಳ್ಳಿ. ನೋಡಿ, SSLC exam ಅಂತಕ್ಕಂಥದ್ದು ಅಥವಾ ಈ ಪರೀಕ್ಷೆ ಅಂತಕ್ಕಂಥದ್ದು ಜೀವನದ ಒಂದು ಭಾಗ ಅಷ್ಟೇನೆ, ಪರೀಕ್ಷೆನೇ ಜೀವನ ಅಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ಯಾವಾಗಲೂ ಒಂದು ಪರೀಕ್ಷೆ ಅಂಕಗಳು ನಮ್ಮ ಜೀವನವನ್ನ ನಿರ್ಧಾರ ಮಾಡಲ್ಲ, ಇದಿಷ್ಟನ್ನ ನೆನ್ಪಿಟ್ಕೊಳ್ಳಿ. ಈ ಥಿಂಗ್ಸ್ಗಳನ್ನ ನೀವು ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳಿ ಇದುವರೆಗೂ ಹೇಳಿದೆ. ಓಕೆ, ಹಾಗಿದ್ರೆ ಏನೇನು ಮಾಡಬೇಕು ಎಕ್ಸಾಮ್ ರಿಸಲ್ಟ್ ದಿನ ಅಂತ ಹೇಳಿ ನೋಡೋದಾದ್ರೆ, ಆರಾಮಾಗಿ ಊಟ ಮಾಡಿ, ತಿಂಡಿ ತಿನ್ನಿ, ನಿಮ್ಮ ಫ್ಯಾಮಿಲಿ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿ. ಹಾಗೆಯೇ ಹೋಪ್ ಫಾರ್ the best, ಒಳ್ಳೇದಾಗುತ್ತೆ ಅಂತಾನೆ ಪಾಸಿಟಿವ್ ಥಿಂಕನ್ನು ಮಾಡ್ತಾ ಇರಿ. ಹಾಗೆಯೇ ನಿಮಗೆ ಯಾವ ದೇವ್ರ ಇಷ್ಟನೋ ಆ ದೇವರಲ್ಲಿ ಪ್ರೇ ಕೂಡ ಮಾಡಿ. ಹಾಗೆಯೇ ನೆಕ್ಸ್ಟ್ ಏನು ಮಾಡಬೇಕು, ರಿಸಲ್ಟ್ ಬಂದ ನಂತರ ಎಂಜಾಯ್ that moment. ನಿಮಗೆ ಎಷ್ಟು ಪರ್ಸೆಂಟೇಜ್ ಬಂದಿದೆಯೋ ಅದನ್ನು ನೋಡ್ಬಿಟ್ಟು ಖುಷಿ ಪಡಿ, ಆ ಒಂದು ಕ್ಷಣವನ್ನು ನೀವು ಎಂಜಾಯ್ ಮಾಡಿ. ಹಾಗೆಯೇ ಫಸ್ಟ್ ನೀವು ಏನು ಮಾಡಬೇಕು, ಕಂಗ್ರ್ಯಾಚುಲೇಟ್ your self. ನಿಮಗೆ ಏನು ಪರ್ಸೆಂಟೇಜ್ ಬಂದಿದೆ ಅದು ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ. ಹಾಗಾಗಿ ಆ ಮೊದಲು ನಿಮ್ಮನ್ನು ನೀವು ಕಂಗ್ರ್ಯಾಚುಲೇಟ್ ಮಾಡ್ಕೊಳ್ಳಿ. ಇದು ನಿಮಗೆ ನೆಕ್ಸ್ಟ್ ಮುಂದಿನ ಪರೀಕ್ಷೆಗಳಲ್ಲಿ ನಿಮ್ಮನ್ನು ಒಂದು ರೀತಿ ಸೆಲ್ಫ್ ಮೋಟಿವೇಟ್ ಮಾಡುತ್ತೆ. ಹಾಗಾಗಿ ನಿಮ್ಮನ್ನು ನೀವು ಕಂಗ್ರ್ಯಾಚುಲೇಟ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ, ನೆಕ್ಸ್ಟು ಪೇರೆಂಟ್ಸ್ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳು ಎಷ್ಟೇ ಪರ್ಸೆಂಟೇಜನ್ನು ತೆಗೆದಿರಲಿ ಅವ್ರನ್ನ ಸಂತೋಷದಿಂದ ಮಾತಾಡಿಸಿ, ಹಾಗೆಯೇ ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡಿ, ಅವ್ರಿಗೆ ವಿಶ್ ಮಾಡಿ ಅಂತ ಹೇಳಿ ಹೇಳ್ತೀನಿ. ಹಾಗೆಯೇ ನೆಕ್ಸ್ಟು ಏನು ಮಾಡಬೇಕು ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ, thanks to your teachers. ನೀವು ಇಷ್ಟು ಪರ್ಸೆಂಟೇಜ್ ತೆಗೆದಿದ್ದೀರಾ, ಇಷ್ಟು ಮಾರ್ಕ್ಸ್ ತೆಗೆದಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ನಿಮ್ಮ ಟೀಚರ್ಸ್ ಚೆನ್ನಾಗಿ ಟ್ರೈನ್ ಅಪ್ ಮಾಡಿರ್ತಾರೆ, ನಿಮಗೆ ಪಾಠ ಮಾಡಿರ್ತಾರೆ. ಹಾಗಾಗಿ ರಿಸಲ್ಟ್ ದಿನ ನೀವೇನು ಮಾಡಬೇಕು, ಖಂಡಿತ ನಿಮ್ಮ ಟೀಚರ್ಸ್ನ ನೆನ್ಪು ಮಾಡ್ಕೋಬೇಕು. ಇವತ್ತಿನ ದಿನ ಒಂದೇ ಒಂದು ಫೋನ್ ಕಾಲ್ ಮಾಡಿ ನಿಮ್ಮ ಟೀಚರ್ಸ್ಗೆ ಒಂದು thanks ಹೇಳಿ. ನಿಜಕ್ಕೂ ನಿಮ್ಮ ಟೀಚರ್ಸ್ಗಳು ತುಂಬಾ ಖುಷಿ ಪಡ್ತಾರೆ. ಒಬ್ಬ ಟೀಚರ್ ಆಗಿ ನಾನು ನಿಮಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಾದಂಥ ನೀವು ನಿಮ್ಮ ಮನೆಯನ್ನು ಬಿಟ್ಟರೆ ಬಹುತೇಕ ಆ ಸಮಯವನ್ನು ಶಾಲೆನಲ್ಲಿ ಕಳೆದಿರ್ತೀರ. ಹಾಗಾಗಿ ಟೀಚರ್ಗೂ ನಿಮಗೂ ಒಂದು ರೀತಿಯ ಅಟ್ಯಾಚ್ಮೆಂಟ್ ಇರುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಮ ಟೀಚರ್ಸ್ಗೆ thanks ಹೇಳೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ, ರಿಸಲ್ಟ್ ಬಂದಾಯಿತು, ಇನ್ನು ನೀವು ಯಾವ ಕಾಲೇಜಿಗೆ ಸೇರಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ. ಹಾಗೆಯೇ ಫಲಿತಾಂಶ ಬಂದ ನಂತರ ನಿಮಗೇನಾದರೂ ಯಾವುದಾದ್ರೂ ಸಬ್ಜೆಕ್ಟಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ ಹೇಳಿ ಅನಿಸಿದ್ರೆ ಮೌಲ್ಯಮಾಪನಕ್ಕೆ ಅಥವಾ ಮರು ಎಣಿಕೆಗೆ ನೀವು ಅಪ್ಲಿಕೇಶನನ್ನು ಸಲ್ಲಿಸ್ಬೋದಾಗಿದೆ. ಹಾಗೆಯೇ ಇನ್ನೊಂದು ವಿಷಯ, ಬರೀ ಟೀಚರ್ಸ್ಗಷ್ಟೇ ಅಲ್ಲ, ನಿಮ್ಮ ಪೇರೆಂಟ್ಸ್ಗೂ ಕೂಡ thanks ಹೇಳಬೇಕು. ಮಕ್ಕಳು 10th ಸ್ಟ್ಯಾಂಡರ್ಡ್ಗೆ ಬಂದ ತಕ್ಷಣ ಪೇರೆಂಟ್ಸ್ ಎಷ್ಟೋ ವಿಷಯದಲ್ಲಿ ಸ್ಯಾಕ್ರಿಫೈಸ್ ಮಾಡ್ತಾರೆ. ನೀವು ಓದ್ಲಿ ಅಂತ ಅಮ್ಮ ನಿಮಗೋಸ್ಕರ ಬೇಗ ಎದ್ದೇಳ್ತಾರೆ. ನೀವು ಟ್ಯೂಷನ್ಸ್ಗೆ ಹೋಗ್ತಾ ಇದ್ರೆ ನಿಮ್ಮನ್ನ ಡ್ರಾಪ್ ಮಾಡೋದು, ಪಿಕಪ್ ಮಾಡೋದು, ಈ ಎಲ್ಲ ಕೆಲಸ ಮಾಡ್ತಿರ್ತಾರೆ. ಹಾಗೆಯೇ ಎಷ್ಟೊಂದು ಫಂಕ್ಷನ್ಸ್ ಎಲ್ಲ ಇದ್ರೂ ಕೂಡ ನೀವು 10th ಅನ್ನೋ ಕಾರಣಕ್ಕೆ ಅವ್ರು ಹೋಗದೆ ಎಷ್ಟೊಂದು ವಿಷಯಗಳಲ್ಲಿ ಸ್ಯಾಕ್ರಿಫೈಸ್ ಆಗಿರ್ತಾರೆ. ಹಾಗಾಗಿ ನೀವು ಈ ಟೈಮಲ್ಲಿ ನಿಮ್ಮ ಪೇರೆಂಟ್ಸ್ಗೂ ಕೂಡ thanks ಹೇಳೋದನ್ನ ಮರಿಬೇಡಿ. ಹಾಗೆಯೇ ಈಗ ಫಲಿತಾಂಶ ಬಂದಿದೆ. ಫಲಿತಾಂಶ ಬಂದ ನಂತರ ಮುಂದೆ ಯಾವ ಕಾಲೇಜಿಗೆ ಸೇರಬೇಕು ಅನ್ನೋದನ್ನ ಇನ್ಮೇಲೆ ನೀವು ಡಿಸೈಡ್ ಮಾಡ್ತಾ ಹೋಗಿ. ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಡಿಸೈಡ್ ಮಾಡಿರ್ತೀರಾ, ಕೆಲವರು ಅಡ್ಮಿಷನ್ ಕೂಡ ಆಗಿರ್ತೀರಾ. ಆದರೆ ಇನ್ನ ಯಾರಾದರೂ ಅದ್ರ ಬಗ್ಗೆ ನಿರ್ಧಾರ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ you can proceed ಅಂತ ಹೇಳಿ ಈ ಟೈಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much for watching. Bye bye.